ತಾಲೂಕ್ನಾಗೆ ಎಮ್ ಎಲ್ ಎಗಳು ಇವಾಗ ನಾನೇ ಕಾಂಟ್ರಾಕ್ಟ್ ಮಾಡಿಸ್ತೀನಿ ಅಂತ ಇಟ್ಕೊಳ್ಳಿ, ನಾನು ಕಮಿಷನ್ ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡ್ತಾರೆ ಗೊತ್ತಾ? ಯಾವ್ದೋ ಒಂದು ಬಿಲ್ಲು ಎಡಕ್ ಮಾಡಿಸ್ತಾರೆ, ಇಲ್ಲ ಯಾವ್ದೋ ಒಂದು ಬಿಲ್ಲು ಸುಮ್ ಸುಮ್ಕೆ ಅವರೇ ಅರ್ಜಿ ಕೊಡಿಸ್ತಾರೆ. ನಾ ಯಾಕೆ ನನ್ಗೆ ಅನುಭವ ಆಗಿದೆ. ನಾನು class one contract A K D bill ಮಾಡಿದ್ದೀನಿ, ಬಿ ಡಿ ಎಲ್ ಮಾಡಿದ್ದೀನಿ, ಆಮೇಲೆ ಎ ಪಿ ಎಂ ಸಿ ಮಾಡಿದ್ದೀನಿ, ಮೈನ್ ಇರಿಗೇಷನ್ ಮಾಡಿದ್ದೀನಿ, ಜಿಲ್ಲಾ ಪಂಚಾಯತಿ ಮಾಡಿದ್ದೀನಿ, ಏನೋ ಪಿ ಡಬ್ಲ್ಯೂ ಕಾಂಟ್ರಾಕ್ಟ್. ನಾನು ಕ್ಲಾಸ್ ಒನ್ನು ನಾನೇ ಬಿಟ್ಬಿಟ್ಟಿದ್ದೀನಿ ಕಾಂಟ್ರಾಕ್ಟ್. ಯಾಕೆ ಅಂದ್ರೆ ನೋವು. ಏನು ಎಲ್ಲಿಂದ ಸಾಲ ಮಾಡೋಣ, ಸಾಲ ಮಾಡಿ ಒಡವೆ ಇಟ್ಬಿಟ್ಟು ನಾನು ಹೌಸಿಂಗ್ ಬೋರ್ಡ್ ಶಾಂತಿಲಾಲ್ ಅಂತ ಐತೆ, ಬೇಕಾದ್ರೆ ಹೋಗಿ ತಗ್ಸಿ ಬಿ ಎನ್ ರಾಜು ಅಂತ ಎಷ್ಟು ಒಡವೆ ಇಟ್ಬಿಟ್ಟು ನಾನು ಕೆಲಸ ಮಾಡಿಸಿ ತಿರ್ಗಾ ಬಿಡಿಸ್ಕೊಳೋದು. ಮೊದಲು ನಮ್ಗೊಂದು ಹತ್ತು ಪರ್ಸೆಂಟ್ ಸಿಕ್ತಿತ್ತು, ಈಗ ಐದು ಪರ್ಸೆಂಟು ಸಿಗಲ್ಲ. ಏನು ಇಲ್ಲೇ ಸೋ ಇಲ್ಲಿ ರಾಜಕಾರಣಿಗಳಿಗೆ ಕೊಡಬೇಕು, ಇಲ್ಲ ಅಂದ್ರೆ ನಮಗೆ ಆ ಇದು ಬರೋ ದುಡ್ಡನ್ನು ಕಳ್ಕೊಂಡು ಮನ್ಗೆ ಹೋಗ್ಬೇಕಾಯ್ತದೆ. ಹಿಂಗಾಗಿ ನಾನೇ ಕಾಂಟ್ರಾಕ್ಟೇ ಬಿಟ್ಬಿಟ್ಟಿದ್ದೀನಿ. ನಮ್ಮ ಬ್ಯಾಚ್ ಅವರು ಯಾರ್ಯಾರು ಹಳಬ್ರು ಇದ್ರು ನಿಯತ್ತಾಗಿ ಮಾಡ್ತಿದ್ವು, ನಾವೆಲ್ಲ ಹಬ್ಬ ಹಾಕೊಂಡ್ ಮಾಡ್ತಿದ್ದೋ. ನಾವು ಬಿಲೋ ಅಂತ ಜೂನ್ದಾಗ ಓದೋರಲ್ಲ ನಾವು ಯಾವತ್ತು ಟಾರ್ಗಾಗ್ಲಿ ಮತ್ತೊಂದು ಕೆಲ್ಸಕ್ಕಾಗ್ಲಿ. ಈಗ ನಾವು ಜನ ನೋಡಿದ್ರು, ಏ ಪರವಾಗಿಲ್ಲ ಕಣೆ ರಾಜಣ್ಣ ಮಾಡೋರೆ, ಒಳ್ಳೆ ಕೆಲಸ ಮಾಡೋರೆ ಅಂತ ಅನ್ಸ್ಕೊಳಕ್ ಹೋಯ್ತದೋ. ಈಗ ಹಂಗಲ್ಲ ಸರ್. ಬೆಳಿಗ್ಗೆ ನೋಡಿ ರೋಡ್ ಕಂಟ್ರಾ ಇದಾಗಿರ್ತದೆ, ಟೆಂಡ್ರು ಆಗೋಗಿ ಬಿಲ್ ಬರ್ದ್ಬಿಟ್ಟಿರ್ತಾರೆ, ಯಾರಿಗೆ ಗೊತ್ತಿಲ್ಲ ತೋರಿಸಿ, ಯಾರಿಗೆ ಗೊತ್ತು? ಆ ಥರ ಇದೆ ಪ್ರತಿಯೊಂದು ಡಿಪಾರ್ಟ್ಮೆಂಟ್ಗೂ ಅಷ್ಟೇ. ನೋಡಿ ಇಲ್ಲಿ ನೆನ್ನೆ ದಿವಸ ಇಲ್ಲಿ ಟಾರ್ ಆಗಿದೆ ಅಂತ ಬಿಲ್ ಬರ್ದು ಪಾಸ್ ಆಗಿರ್ತದೆ, ಒಬ್ರಿಗೂ ಗೊತ್ತಾಗಲ್ಲ. ಆ ಗುತ್ತಿಗೆದಾರನ್ ಗೊತ್ತಿರ್ತದೆ, A double E executive engineer ಇಲ್ಲ ಅವ್ರು ಇವ್ರಿಗೆ ಮಾತ್ರ ಗೊತ್ತಿರ್ತದೆ ವಿನ ಪಬ್ಲಿಕ್ಕಿಗೆ ಯಾರಿಗೂ ಅಲ್ಲಿ ಮಾಡಿದ್ರಲ್ವ ಗೊತ್ತಾಗೋದು ಪಬ್ಲಿಕ್ಕಿಗೆ. ಅಲ್ಲೊಳ್ಳೆ ಟಾರ್ ಹಾಕೊಂಡು ಹೋದ್ರೆ ಟಾರ್ ಹಾಕೋರ್ ಕಳ್ಳ ಅಂತ ಗೊತ್ತಾಯ್ತದೆ. ಟಾರೇ ಹಾಕಿಲ್ವಲ್ಲ, ಬಿಲ್ ಆಗೋಗಿರ್ತದೆ,
ಯಾರೋ ಒಬ್ಬರು ಬಂದು ಕೊಟ್ಟು ಯಾಕಂದ್ರೆ ಒಂದು ಒಂದು ಲಕ್ಷ ಎರಡು ಲಕ್ಷ ಕೊಟ್ಟು ಕಳ್ಸ್ಬಿಡ್ತಾರೆ, ಯಾರೋ ಗೊತ್ತ ಗೊತ್ತು, ಯಾರೋ ಒಬ್ಬರು ಗೊತ್ತಿರೋ ದುಡ್ಡು ಕೊಟ್ಟು ಕಳ್ಸ್ಬಿಡ್ತಾರೆ ಅಷ್ಟೇ.
ಗೊತ್ತಿಲ್ಲ ಸರ್. ಅದು ರಾಜಕಾರಣಿಗಳಿಗೆ ಗೊತ್ತಿರ್ತದೆ.
ಅದು ಮುಚ್ಚಾಕ್ಬಿಡ್ತಾರೆ.
ಇಲ್ಲ ಅದು ಗೊತ್ತೇ ಆಗಲ್ಲ ಅಂದ್ರೆ ಗೊತ್ತೇ ಆಗಲ್ಲ ಸರ್, ಕಂಡಿಡಿಯಕ್ಕೆ ಆಗಲ್ಲ.
ಅವ್ರು ಕಂಡು ಹಿಡಿಬಿಡ್ತಾರೆ ಸರ್.
ಅಲ್ ಇವಾಗ ಎಲ್ಲೋ ರೇರು ಸರ್, ಯಾವ್ದೋ ಅವನೆಲ್ಲಾದ್ರೂ ಕೂತ್ಕೊಂಡು ಇವಾಗ ಎಲ್ಲಿ ಎಲ್ಲೋ ಒಬ್ರು ಸ್ನೇಹ ಸ್ನೇಹಿತರು ಏನಾದ್ರೂ ಮಾಡ್ದಾಗ ಕೂತ್ಕೊಂಡು ಕುಡ್ಕೊಂಡು ಪಡ್ಕೊಂಡು ಹಿಂಗಾಯ್ಕಳ ಬಿಲ್ಲು ಅಂದಾಗ ಮಾತ್ರ ಗೊತ್ತಾಗುತ್ತೆ ವಿನ ಇವಾಗ ಗೊತ್ತೇ ಆಗಲ್ಲ.
ಅವ್ರಿಗೊಂದಷ್ಟು ಎಸೆದ್ರೆ ಅವ್ರಿಗೆ ಬಾಯಿ ಮುಚ್ಕೋತಾರೆ.
ಇಲ್ಲ ಅಂದ್ರೆ ಈ ತರ ಇದೆ ನಮ್ಮ ಇಂಡಿಯಾದೊಳಗೆ ಸರ್.
ಕರಪ್ಷನ್ ಇಲ್ಲ ಅಂದಿದ್ರೆ ಸಿಂಗಾಪುರ ಆಗ್ಬಿಡೋದು.
ನಮ್ಮ ಇಂಡಿಯಾ ಕರೆಕ್ಟಾಗಿ ತಿನ್ಲಿ, ಅಪ್ಸಿಯಲ್ಲಿ ನೋಡೋ ಏನೋ ಅಷ್ಟೋ ಇಷ್ಟೋ ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ತಗೊಂಡ್ಲಿ, ಇನ್ ಮಿಕ್ಕಿದ ಕಾಂಟ್ರಾಕ್ಟ್ದಾರನ್ನು ಒಂದು ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ತಗೊಂಡ್ಲಿ, ಅವ್ನು ಬಂಡವಾಳ ಹಾಕ್ತಾನೆ. ಇನ್ ಮಿಕ್ಕಿದೆಲ್ಲ ಕೆಲಸ ಮಾಡ್ಲಿ. ಈ ಸಿಂಗಾಪುರ ಅದು, ಅಮೇರಿಕ ಅದು, ದುಬೈ ಅದು, ಅದನ್ನ ಮೀರಿಸ್ತದ ನಮ್ಮ ಇಂಡಿಯಾ. ಇಲ್ಲೇನಾಗಿದೆ ಅಂದ್ರೆ ಎಲ್ಲ ಭ್ರಷ್ಟಾಚಾರ
ಚಪ್ಪಾಳೆ.
ಎಲ್ಲ ರೋಡ್ ಕಲ್ಲು.
ಎಲ್ಲ. ನೋಡಿ ಫುಟ್ಪಾತ್ ಕಲ್ಲು ನೋಡಿ, ಈ ವರ್ಷ ಈ ಕಲ್ಲು ಇರ್ತದೆ, ಮುಂದ್ ವರ್ಷಕ್ಕೆ ನೋಡಿ ಚೆನ್ನಾಗೇ ಐತೆ, ಏನು ಒಂದ್ ಏನು ಆಗಿಲ್ಲ, ಕಿತ್ತಾಕ್ಬಿಡ್ತಾರೆ. ಹಾ, ಅಲ್ಲಿ ಇನ್ನೊಂದು ಸಿಮೆಂಟ್ ಕಲ್ಲು ಹಾಕ್ತಿರ್ತಾರೆ. ಅದೊಂದು ನೋಡಿ ಇನ್ನು ಒಂದ್ ವರ್ಷ ಬಿಡ್ತಾರೆ, ಒಂದ್ ವರ್ಷ ಬಿಟ್ಬಿಟ್ಟು ನೀವು ನೋಡಿ ನಿಮ್ಮ ಮನೆ ಅಕ್ಕಪಕ್ಕ ಬೆಂಗಳೂರಾಗ ನೋಡಿ, ಅದನ್ನ ಕಿತ್ತಾಕ್ಬಿಡ್ತಾರೆ, ತಿರ್ಗಿ ಯಾವ್ದು ಆಸ ಕಲ್ಲು ಹಾಕ್ತಾರೆ.
ಹಾ ಬರೇ ಆಮೇಲೆ ಕೆಳಗಡೆ ಬೆಂಗಳೂರಾಗ ಯಾವ್ದು ಇದರಿಂದ ಕೆರೆಯಿಂದ ಕೊಚ್ಕೊಂಬಂದೇನು ಮಣ್ಣು ತೂರ್ಕೊಂಡಿರಲ್ಲ.
ಬಿಲ್ ಮಾಡ್ಕೊಂಡು ಹೊಡಿ, ದುಡ್ಡು ದುಡ್ಡು.
ಯಾರ ಕೇಳ್ರೆ ಮಣ್ಣು ಕಟ್ಕೊಂಡ್ಬಿಟ್ಟಿತ್ತು, ಅದಕ್ಕೆ ಮಣ್ಣು ಕ್ಲೀನ್ ಮಾಡಕ್ಕೆ ಅಂತಾರೆ. ಎಂತ ಚರಂಡಿ ಕಿತ್ತಾಕ್ತಾರೆ ಗೊತ್ತಾ ಸರ್? ಏನ್ ಸರ್ ದುಡ್ಡು ವೇಸ್ಟ್ ಮಾಡ್ತಾರೆ ಮಾಡ್ತಾರೆ. ಅದರಿಂದ ಇದೊಂದೇ ಅಲ್ಲ, ಇದೊಂದು ಡಿಪಾರ್ಟ್ಮೆಂಟ್ ಅಲ್ಲ, ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಹೋಗಿ ದುಡ್ಡು ಮಾಡ್ದಲೆ ಲಂಚ ತಗೊಂಡಲೇ ಇರೋ ಕರ್ಕೊಂಬನ್ನಿ. ಎಷ್ಟೋ ಜನಕ್ಕೆ ಕೆಲ್ಸ ಇಲ್ಲ, ಹೇಳೋ ಕೆಲ್ಸ ಇಲ್ದಲೆ ಅಲಿತವ್ರೆ ಜನ. ಮಾಡಿ ಯಾವನೊಬ್ಬ ಒಂದ್ ರೂಪಾಯಿ ಲಂಚ ತಗೊಂತಾನೋ ಸಸ್ಪೆಂಡ್ ಮಾಡಿ ಮನೆ ಕಳ್ಸಿ ಇನ್ನೊಬ್ಬಂಗಾಗ್ಲಿ ಕೆಲಸ. ಅವನು ಹೋಯ್ತಾನೆ, ಕೋರ್ಟ್ಗೆ ಹೋಯ್ತಾನೆ, ತಿರ್ಗಾಲೆ ಬೆಳಿಗ್ಗೆ ಅಲ್ಲೇ ಇರ್ತಾನೆ. ಆ ಲೋಕಾಯುಕ್ತರು ಹಿಡ್ದಾಕ್ತಾರೆ, ತಿರ್ಗಾ ಕೋರ್ಟ್ಗೆ ಹೋಯ್ತಾನೆ, ತಿರ್ಗಾ ಅಲ್ಲೇ ಬಂದು ಅಲ್ಲೇ ಡ್ಯೂಟಿ ಮಾಡ್ತಿರ್ತಾನೆ.
ದುಡ್ಡು ಹಾಕ್ತಿರ್ತಾರೆ, ಬಂಡವಾಳ ಹಾಕ್ತಾರೆ, ಬರ್ತಾರೆ.
ಇದು ಏನ್ ಸರ್ ಇದು? ಎಲ್ಲಿ ನ್ಯಾಯ? ತಿಂದೋನೆ ತಿಂತವನೆ, ಮಾಡ್ದವ್ರೆ ಮಾಡ್ತವ್ರೆ. ದೊಡ್ಡ ದೊಡ್ಡ ಇರಡಿ ಗ್ಯಾಸ್ ತಗೊಳ್ಳಿ, ಪೆಟ್ರೋಲ್ ಬಂಕ್ ತಗೊಳ್ಳಿ, ದೊಡ್ಡ ದೊಡ್ಡವೆಲ್ಲ ಎಮ್ ಎಲ್ ಎಗಳು ಸಂಬಂಧಿಕರು ಎಮ್ ಎಲ್ ಎ ಇರ್ತಾರೆ.
ಎಮ್ ಎಲ್ ಎ ಅವ್ರ ಕಡೆ ಹೋಗ್ತಾರೆ.
ನೋಡೆ ದೊಡ್ಡ ದೊಡ್ಡ ಸ್ಕೂಲ್ ತಗೊಳ್ಳಿ ನೀವು, ದೊಡ್ಡ ದೊಡ್ಡ ಕೋಟಿಗಟ್ಟಲೆಲ್ಲ M L A M L A ಮಕ್ಕಳು ಎಮ್ ಎಲ್ ಎಗಳು, ಆ ಎಲ್ಲ ಅವ್ರ ರಿಲೇಷನ್ ಅದಾಯ್ತಾ.
ಎಲ್ಲ ಅವ್ರ ರಿಲೇಷನ್ಗೆ ಅವ್ರ ರಿಲೇಷನ್ಗೆ
ಆಮೇಲೆ ಇನ್ನೊಂದೇನು ಅಂದ್ರೆ ಈ ನೆಕ್ಸ್ಟ್ ಸೀಟ್ಗೂ ಅಷ್ಟೇ, ಆಲೆ ಅವನ ಮಗ ರೆಡಿ, ಆಲೆ ಅವನ ಮೊಮ್ಮಗ ರೆಡಿ, ಅವ್ರ ವಂಶನೇ ಆಳ್ಕೊಂಡು ಹೋಯ್ತಿರ್ತಾರೆ. ಇನ್ ಮಿಕ್ತವ್ರು ನಾವೆಲ್ಲ ಏನು ಅಂದ್ರೆ ಕುರಿಗಳು, ನಾವು ಅವರು ರಾಜರುಗಳು, ನಾವೆಲ್ಲ ಕುರಿಗಳು, ಪ್ರಜೆಗಳು ನಾವು. ಈ ತರ ನಡೀತಾದೆ. ಹೇಳಕ್ ಹೋದ್ರೆ ಅಯ್ಯೋ ಎಷ್ಟು ಹೇಳಿದ್ರು ಐತೆ, ಬೇಡಿ ಹೇಳಿದ್ರೇನು ಅದೇ ನಮ್ಮನ್ನ ಹಿಂಗೆ ಹೇಳಕ್ ಹೋದ್ರೆ ಬೀದಿಲಿ ಹುಚ್ಚವನ್ ಯಾರೋ ಹುಚ್ಚ ಬಂದನ್ ಮೈಕ್ ತಾನೆ ಯಾರೋ ಹುಚ್ಚ ಮಾತಾಡ್ಕೊಂಡೋಯ್ತ ಬಿಡ್ಲೆ ಅಂತಾರೆ. ಏನಾಗಿದೆ ಅಂದ್ರಲ್ಲ, ದುಡ್ಡು ಕೊಟ್ರು ಓಟ್ ಹಾಕ್ಬಿಟ್ಟು ಆ ತಿರ್ಗಾ ಲಾಸ್ಟ್ ಇವ್ರೇನೆ ಬಡವ್ರೇನೆ. ಅಯ್ಯೋ ಜೀವನ ಹೊಟ್ಟೆ ಹೊಟ್ಟೆ ಸಾ ಅವ್ರ ಜೀವನ ಹೊಟ್ಟೆಗೆ ಊಟ ಸಿಗ್ತಾ ಇಲ್ಲ ಅವ್ರ ಬಡವರುಗಳಿಗೆ.
ಐದು ಸಾವಿರ ರೂಪಾಯಿ ಇಸ್ಕೊಂತಾರೆ, ಒಂದು ಲಕ್ಷ ಕಳ್ಕೊಂತಾರೆ, ಅಷ್ಟೇ ಆಗಿದೆ.
ಹಾ ಹಿಂಗಾಗಿ ನಾವೇನ್ ಮಾಡ್ಬೇಕು ಇವಾಗ ಪಾಯ ಅಂದ್ರೆ ಭ್ರಷ್ಟಾಚಾರ ಎಲ್ಲೇ ಇರ್ಲಿ ಯಾವ್ದೇ ಇರ್ಲಿ, ನಮಗೆ ಗೊತ್ತಾಯ್ತಾ ಇಲ್ಲಿ ಕರ್ಸ್ಬೇಕು, ಇಲ್ಲಿ ಕುಂಡ್ರಸ್ಕೋಬೇಕು, ಇಲ್ಲಿ ನೋಡಿ ಇದು ಇರ್ಬೇಕು, ನಾವೊಬ್ರು ಕೇಳ್ಬೇಕು, ಎಲ್ಲ ಮಗ ಹೆಂಗ್ ಹೆಂಗಾಯ್ತೋ, ಯಜ್ಞಳ್ಳಿಲಿ ಏನೋ ನಡೀತು, ಏನೋ ಯಾವ ಅಣ್ಣ ಈ ತರ ಆಯ್ತಣ್ಣ, ಸತ್ಯ ಹೆಂಗಿತ್ತಣ್ಣ, ಹಿಂಗ್ ಪೊಲೀಸ್ನವ್ರು ದುಡ್ಡು ತಂದ್ಬಿಟ್ಬಿಟ್ರಣ್ಣ, ಹಂಗಣ್ಣ ಹಿಂಗಣ್ಣ ಅಂದಿದ್ದು. ಅವಾಗ ನಾವು ಯಾಕೆ ತಗೊಂಡ್ರು, ಏನಕ್ಕೆ ತೊಗೊಂಡ್ರು, ಹಾ ಏನಕ್ಕೆ ಬಿಟ್ರು, ಓಲೆ ಅವ್ರು ದುಡ್ಡು ತಗೊಳ್ಳಿ, ನ್ಯಾಯದ ರೀತಿ ಎಫ್ ಐ ಆರ್ ಹಾಕೋರ, ಹಾ ಯಾಕೆ ಹಾಕಿಲ್ಲ ಅಂತ ಆ ರೀತಿ ಹೋಗ್ಬೇಕು. ಸ್ಟೇಷನ್ ಒಂದೇ ಅಲ್ಲ, ಪ್ರತಿಯೊಂದಕ್ಕೂ ಅಷ್ಟೇ. ಒಂದು ಯಾರು ದುಡ್ಡು ಲಂಚ ತಗೊಳ್ಳಲ್ಲಿ ಇವತ್ತು ಯಾವ ಅಧಿಕಾರಿಗಳು ಮಾಡ್ತಲ್ಲ. ಯಾರೋ ಏನೋ ಒಂದು ಅಲ್ಪ ಸ್ವಲ್ಪ ಪಾಪ ನಿಯತ್ತಿರ್ಬೋದು ಹಳೆ ಕಾಲದವರು, ಅವ್ರು ತಡೆಯಪ್ಪ ಅಂತ. ಹಿಂದೆ ಎಮ್ ಎಲ್ ಎಗಳೆಲ್ಲ ಬಸ್ನಾಗ ಬರೋರು, ಇವತ್ತು ಯಾರು ಬಸ್ನಾಗ ಬರಲ್ಲ ಎಮ್ ಎಲ್ ಎಗಳು, ಎಲ್ಲ ಗಾಳಿಲಿ ಹೊಂಟೈತಾರೆ, ಏನೋ ಹೆಲಿಕಾಪ್ಟರ್ ಕೈಗೆ ಸಿಗಲ್ಲ ಆ ಅಂಥವ್ರು ಅವ್ರೆ. ಆಮೇಲೆ ಎಲ್ಲ ದೊಡ್ಡ ದೊಡ್ಡ ಕಾರ್ಗಳು, ಒಬ್ರು ಕೈಗೆ ಸಿಗಲ್ಲ. ಅದಕ್ಕೇನೆ ಏನಾಯ್ತದೆ ಹೇಳಿ, ಈ ವರ್ಷ ಗೆದ್ದವ್ರು ಮುಂದ್ ವರ್ಷ ಗೆಲ್ಲಲ್ಲ. ಯಾಕೆಂದ್ರೆ ನಿಯತ್ತಿಲ್ಲ.
ಇಲ್ವೇ? ಈಗ ಜನಗಳಿಗೆ ಸೇವೆ ಮಾಡಿದ್ರೆ ಪ್ರತಿ ವರ್ಷನೂ ಓಟ್ ಹಾಕ್ತಾರೆ ಅವ್ನಿಗೆ. ಅದಕ್ಕೇನೆ ಒಂದ್ ವರ್ಷ ಬಂದಿದ್ದ ಪಾರ್ಟಿ ಇನ್ನೊಂದ್ ವರ್ಷ ಬರಲ್ಲ ಅನ್ನೋದಕ್ಕೆ ಇದೇ ಉದಾಹರಣೆ. ಜನನು ರೋಸ್ ಹೋಗ್ಬಿಟ್ಟಿರ್ತಾರೆ, ಏನಾದ್ರೂ ಮಾಡ್ತಾರೆ ಎಲ್ಲ ಬಿಜೆಪಿಗೆ ಈ ಸಲ ಹಾಕೋಣ ಅಂತ ಹಾಕ್ತಾರೆ, ಇವ್ರು ಕಾಂಗ್ರೆಸ್ ತರಿಗಿಲ್ಲ ಅಂತ. ಅವರು ಅದೇ ಬಳೆ ತಿರ್ಗಲಿ ಇವರು ಸರಿಗಿಲ್ಲ ಕಾಳ ತಡೆಯಲ್ಲ ನೋಡೋಣ ಕಾಂಗ್ರೆಸ್ ಹಾಕೋಣ ಅಂತ ಹಾಕ್ತಾರೆ. ಯಾಕಂದ್ರೆ ಅವ್ರು ಇನ್ನೇನ್ ಮಾಡ್ತಾರೆ, ಇರೋದೇ ಎರಡು ಪಾರ್ಟಿ ಇಲ್ಲ ಮೂರು ಪಾರ್ಟಿ, ಎಲ್ಲರೂ ಅದೇ ಆದ್ರೆ ಇನ್ಯಾರಿಗೆ ಅಂತ ಓಟ್ ಹಾಕ್ತಾರೆ? ಒಳ್ಳೆ ಎಲ್ಲರೂ ಕಳ್ರೆ, ಇನ್ಯಾರಿಗ ಹಾಕ್ತಾರಪ್ಪ? ಈ ಸತಿ ಬಿಡ ನಾನು ರೆಸ್ಟ್ ತಗೊಂತೀನಿ, ನಾನು ಸೋಲ್ಸವ್ರಲ್ವೇನೋ ಬಿಡೋ ರೆಸ್ಟ್ ಆಗಿರ್ತೀನಿ ಐದು ವರ್ಷ, ಅಯ್ಯೋ ನೆಕ್ಸ್ಟ್ ನೋಡ್ಕೊಳಣ ಅಂತಾರೆ ಎಮ್ ಎಲ್ ಎಗಳು.
ಹತ್ತು ವರ್ಷ ದುಡ್ಡಿದೆ.
ಹಾ, ಹಿಂಗಾಗಿ ಭ್ರಷ್ಟಾಚಾರನ ಇದಕ್ಕೆ ನಾವೇನು ತಗೊಬೇಕು ಅಂದ್ರೆ ಎಲ್ಲೆಲ್ಲಿ ಅನ್ಯಾಯ ಆಗಿದ್ದು ಅನ್ಯಾಯದ ಪರ ನಾವು ಹೋರಾಟ ಮಾಡಬೇಕು, ಕಷ್ಟ ಬೀಳ್ಬೇಕು.
ಇಲ್ಲ ಸರ್, ಇನ್ನೊಂದು ಸದಸ್ಯತ್ವ ಮಾಡ್ಬೇಕಂದ್ರೆ ಈಗ ರೂರಲ್ ಇಂದ ಬರಬೇಕು. ನೀವು ಹೇಳಿದ್ದು ಕರೆಕ್ಟ್ ಇದೆ. ರೂರಲ್ ಇಂದ ಏನಾಗುತ್ತಂದ್ರೆ ಪ್ರಚಾರ ಬರ್ಬೇಕಂದ್ರೆ ಮಾಧ್ಯಮ.